ಕರ್ನಾಟಕದ ಸಮಸ್ತ ಜನತೆಗೂ Dvg Voice Kariyappa ಮಾಡುವ ನಾಗರ ಪಂಚಮಿಯ ಹಬ್ಬದ ಶುಭಾಶಯಗಳು. ಇವತ್ತು ವಿಶೇಷವಾಗಿ ದಾವಣಗೆರೆ ಜಿಲ್ಲೆ ವಿರಕ್ತ ಮಠದಲ್ಲಿ ಬಸವ ಪ್ರಭುಗಳ ಮಹಾಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಈ ನಾಗರ ಪಂಚಮಿ ಹಬ್ಬದ ವಿಶೇಷತೆಯನ್ನು ಅಲ್ಲಿ ನೆರೆದಿರ್ತಕ್ಕಂಥ ಸಭಿಕರಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ಹಿರಿಯ ಮುತ್ಸದ್ದಿಗಳು ಅನಿಸ್ಕೊಂಡಿರ್ತಕ್ಕಂಥ ಕೆಲವು ಪ್ರಮುಖರು ಬಂದಿದ್ದರು. ಅವರಿಗೂ ಸಹ ಆ ಒಂದು ವಿಚಾರದ ಬಗ್ಗೆ, ವಿಚಾರದ ಸಂಕೀರ್ಣದ ಬಗ್ಗೆ ಸಂಪೂರ್ಣ ವಿಡಿಯೋವನ್ನು ನಿಮಗೆ ತೋರಿಸ್ತೀವಿ. ಅದೇ ರೀತಿಯಾಗಿ ದಾವಣಗೆರೆ ಜಿಲ್ಲೆಯ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಉಮಾ ಪ್ರಶಾಂತ್ ಅವರು ಸಹ ಆ ವೇದಿಕೆಯಲ್ಲಿ ಆಸೀನರಾಗಿದ್ದರು. ಇದೇ ಏನ್ ಈ ಈ ಒಂದು ಸಂಪ್ರದಾಯ ಅಂದರೆ ಈ ಮೂಢನಂಬಿಕೆಗಳನ್ನು, ಆ ಮೂಢನಂಬಿಕೆಯ ಪರಿತತ್ವವನ್ನು, ಈ ಮೂಢನಂಬಿಕೆಯಿಂದ ದೂರ ಬರ್ತಕ್ಕಂಥ ವಿಚಾರವನ್ನು ಸಂಕ್ಷಿಪ್ತವಾಗಿ ದಾವಣಗೆರೆ ಎಸ್ ಪಿ ಆಗಿರ್ತಕ್ಕಂಥ ಉಮಾ ಪ್ರಶಾಂತ್ ಅವರು ಬಹಳ ಅದ್ಭುತವಾದ ಭಾಷಣವನ್ನು ನೋಡ್ಕೊಂಡು ಬನ್ನಿ.
ಹ್ಮ್ ಹಾವಿಗೆ ನಾಗ ಹಾಲೆರಿತಾರೆ, ಹುತ್ತ ಪೂಜೆ ಮಾಡ್ತಾರೆ. ಸೊ ಹಾವಿಗೆ ಹಾಕಬಾರ್ದು, ಹುತ್ತಕ್ಕೆ ಹಾಕೋದಕ್ಕೆ ಬದಲಾಗಿ ನಿಮ್ಮೆಲ್ರಿಗೆ ಈ ದಿವಸ ಹಾಲು ಕುಡಿಸುವ ಮೂಲಕ ಒಂದು ಈಗಾಗಲೇ ನಿಮ್ಗೆ ಹೇಳಿದ್ರು, ಹಾಲ್ is A balanced diet ಅಂತಾರೆ ಅಲ್ವಾ. ಫುಡ್ ಎಲ್ಲರೂ ಚಿಕ್ಕ ಮಕ್ಕಳು ಎಸ್ಪೆಷಲಿ ತಗೊಳ್ಬೇಕು, ಎಲ್ಲ ಮಲ್ಟಿ ವಿಟಮಿನ್ಸ್ ಕೂಡ ಅಲ್ಲಿ ಇದೆ ಎಲ್ಲ ಥರದ್ದು ಅಂತ ಹೇಳ್ತಾರೆ. ಅಟ್ the same time ನಾವು ಅಲ್ಲಿ ಹಾಲನ್ನ ಹುತ್ತಕ್ಕೆ ಹಾಕಿ ನಮ್ಮ ಮೌಲ್ಯ ಈಗಾಗಲೇ ಹೇಳಿದ್ರಲ್ವ, ಮೂಢನಂಬಿಕೆ ಅಂದ್ರೆ ಏನು? ಹ್ಮ್ ಯಾರಾದ್ರೂ ಹೇಳ್ಬೋದಾ ಒಬ್ರು?
ಜೈನ್ ಟೆಂಪಲ್
ಮೂಢನಂಬಿಕೆ ಅಂದ್ರೆ ಏನು?
ಜೈಲ್ ಎಲ್ಲಿ ಬರ್ತದೆ?
ಹ್ಮ್
ಆಯಿಲ್ಪೇಟೆ, ಓಕೆ. ಎಲ್ಲಿಲ್ಲ ಮೀಟಿಂಗ್ ಇಲ್ಲ ಅಂತಂದು ಹೋದ್ರೆ ಹೋಗ್ತೀನಿ.
ಮೂಢನಂಬಿಕೆ ಅಂದ್ರೆ ನಾವು ಅದಕ್ಕೆ ಯಾವುದೇ ಟೆಸ್ಟ್ ಮಾಡದೆ ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಅದನ್ನ ಸುಮ್ನೆ ಫಾಲೋ ಮಾಡ್ಬಿಡ್ತೀವಿ, ಬ್ಲೈಂಡ್ ಆಗಿ ಫಾಲೋ ಮಾಡ್ತೀವಿ, ಹೌದಲ್ವಾ? ಈಗ ಕಲ್ಲು ಮೇಲಕ್ಕೆ ಹೋದ್ರೆ ಯಾಕೆ ವಾಪಸ್ ಬರುತ್ತೆ, ಗ್ರಾವಿಟೇಷನಲ್ ಪವರ್ ಇದೆ ಅದಕ್ಕೆ ಅದಕ್ಕೆ ವಾಪಸ್ ಬರುತ್ತೆ ಅಂತ ಹೇಳ್ತೀವಿ. ಸೊ ನಿಮ್ಗೆ ಇದರಿಂದ ಇವತ್ತು ಏನ್ ಗೊತ್ತಾಗ್ಬೇಕು ಅಂದ್ರೆ, ನಾವ್ ಯಾವ್ದು ಕೂಡ ಮಕ್ಕಳಿಗೆ ಜಾಸ್ತಿ ಇನ್ಕಿ ಇನ್ಕ್ವಿಸಿಟಿವ್ನೆಸ್ ಇರಬೇಕು, ಕ್ಯೂರಿಯಾಸಿಟಿ ಹೇಳ್ಬೇಕು ಇರಬೇಕು. ಏನಾದ್ರೂ ಹೇಳಿದ್ರೆ ಅದನ್ನ ನೀವು ಕ್ವಶನ್ ಮಾಡಿ ತಿಳ್ಕೊಂಡು ಹೋಗಂಗೆ ಇರಬೇಕು. ನೀವು ಫಸ್ಟ್ ಸ್ಟ್ಯಾಂಡರ್ಡ್ ಆಗಿರಿ, ಟೆಂತ್ ಸ್ಟ್ಯಾಂಡರ್ಡ್ ಆಗಿರಿ, ಇಲ್ಲಿ ಸುಮಾರು ಎಂಟ್ನೂರು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ತುಂಬಾ ಖುಷಿಯಾದ ವಿಷಯ. ಬಟ್ ಇದು ಕೇವಲ ನಮ್ಗೆ ಹಬ್ಬ ಆಗಿ ಇರಬಾರ್ದು.
ನಮ್ಮ ಧರ್ಮ ಸಂಸ್ಕೃತಿಯನ್ನ ತಿಳ್ಕೊಳ್ಬೇಕು, ನಾಗರಿಕತೆ ಹೆಂಗೆ ಬಂದಿದೆ ಅಂತ. ಅಟ್ the same time Nagara Panchami ಯಾಕೆ ಮಾಡ್ತೀವಿ, ಈ ದಿವಸ ನಿಮ್ಮ ಗುರುಗಳು ಯಾಕೆ ನಾಗರ ಪಂಚಮಿಯ ಬದಲಾಗಿ ಬಸವ ಪಂಚಮಿ ಮಾಡಿದ್ರು, ಅದು ಒಂದಾಯ್ತು. ಅದರಿಂದ ನೆಕ್ಸ್ಟ್ ನೀವು ತಿಳ್ಕೊಳ್ಬೇಕಾಗಿರೋದಂದ್ರೆ, ನಾವು ಯಾವುದೇ ಒಂದು ವಿಷಯವನ್ನ ತಿಳಿದುಕೊಂಡಾಗ ಆ ವಿಷಯಕ್ಕೆ ಎಲ್ಲಕ್ಕೆ ಒಂದು ಲಾಜಿಕ್ ಇರಬೇಕು, ಅದಕ್ಕೊಂದು ಬೇಸ್ ಇರಬೇಕು. ಅದಿಲ್ಲದೆ ನಾವು ಸುಮ್ಮನೆ ಅಕ್ಸೆಪ್ಟ್ ಮಾಡ್ಕೊಳ್ಬಾರ್ದು. ಗೊತ್ತಾಯ್ತಾ? ಏನಾದ್ರೂ ನಿಮ್ಗೆ ಅರ್ಥ ಆಗಿಲ್ವಾ, ಎದ್ ನಿಂತ್ಕೊಂಡು ಸ್ಕೂಲಲ್ಲಿ ಕೇಳಬೇಕು. ಏನಾದ್ರೂ ಸೈನ್ಸ್ ಬಗ್ಗೆ ಎಕ್ಸ್ಪೆರಿಮೆಂಟ್ಸ್ ಇರ್ಬೋದು, ಸೋಷಿಯಲ್ಸ್ ಇರ್ಬೋದು. ಇದರಿಂದ ನೀವು ಮೇನ್ ಆಗಿ ಕಲ್ತ್ಕೊಳ್ಬೇಕಾಗಿರೋದಂದ್ರೆ ನಮಗೆ ಸೈಂಟಿಫಿಕ್ ಟೆಂಪರ್ ಅಂತ ಪ್ರಿನ್ಸಿಪಲ್ಸ್ ಇದೆಲ್ಲ ನಮ್ದು ಇದರಲ್ಲಿದೆ, directive principles of state policy ಅಂತ. ನಮಗೆ ಹೆಂಗೆ ಡ್ಯೂಟೀಸ್, ಫಂಡಮೆಂಟಲ್ ರೈಟ್ಸ್ ಇದೆ, ಫಂಡಮೆಂಟಲ್ ಡ್ಯೂಟೀಸ್ ಇದೆ, ಡಿ ಎಸ್ ಪಿಸ್ ಕೂಡ ಹಾಗೆ ಇದಾವೆ. ಅದಕ್ಕೆ ಅದರಲ್ಲಿ ಸೈಂಟಿಫಿಕ್ ಟೆಂಪರ್ ಅಂತ ಪ್ರತಿಯೊಬ್ಬರಿಗೂ ಇರಬೇಕು. ಅದು ಒಂದು ವೈಜ್ಞಾನಿಕ ಮನಸ್ಥಿತಿ ಅಂತ ನಿಮ್ ಪ್ರತಿಯೊಬ್ಬರಿಗೂ ಬರಬೇಕು.
ಒಂದು ಹದಿನೈದು ಇಪ್ಪತ್ತು ನಿಮಿಷ ಬರ್ತೀನಿ.
ಇದರಿಂದ ಇವತ್ತಿಂದ ನೀವು ಕಲಿಬೇಕಾಗಿರೋದು ಏನಂತ ಹೇಳಿದ್ರೆ, ಯಾಕೆ ನಾನು ಅಟ್ಲೀಸ್ಟ್ ಇವತ್ತು ಈ ಪಾಠ ಮಾಡಿದ್ರು ಅದರಲ್ಲಿ ಏನಿದೆ, ಅದು ಹೆಂಗ್ ಅರ್ಥ ಆಗುತ್ತೆ.
ಹಾಂ.
ಈವನ್ ಮ್ಯಾಥ್ಸ್ ಆಗ್ಲಿ, ಸೈನ್ಸ್ ಆಗ್ಲಿ, ಇಂಗ್ಲಿಷ್ ಆಗ್ಲಿ, ನೀವೆಲ್ಲರೂ ಅರ್ಥ ಮಾಡ್ಕೊಳ್ದೆ ಓದ್ಬಾರ್ದು. ಆಗ್ಬೋದಾ? ಹ್ಮ್ ನೀವೆಲ್ಲರೂ ಸ್ಕೂಲ್ಗೆ ಖುಷಿಯಿಂದ ಬರ್ತೀರಾ, ಬೇಜಾರ್ ಮಾಡ್ಕೊಂಡ್ ಬರ್ತೀರಾ? ತುಂಬಾ ಖುಷಿ ಇದೆ. ನಿಮ್ ಟೀಚರ್ ಹೇಳೋದೆಲ್ಲ ಕೇಳ್ತೀರಾ? ಕ್ಲಾಸಲ್ಲಿ ಏನ್ ಗಲಾಟೆ ಮಾಡಲ್ವಾ ಯಾರು? ಜಾಸ್ತಿ ಮಾಡ್ತೀರಾ? ಹ್ಮ್ ಸೊ ಹಂಗಾಗಿ ಈವನ್ ಪಾಠಗಳಾದ್ರೂ ಅಷ್ಟೇ ನಿಮ್ಗೆ ಯಾಕೆ ಹೇಳ್ಕೊಡ್ತಾರೆ ಅಂದ್ರೆ, ಮುಂದೆ ಜಸ್ಟ್ ಪಾಠ ನಿಮ್ಗೆ ಪಾಸ್ ಮಾಡಕ್ ಅಷ್ಟೇ ಅಲ್ಲ, ಈ ವರ್ಷ ಮೂರನೇ ಕ್ಲಾಸಲ್ಲಿ ಏನ್ ಓದಿರ್ತೀರಿ, ನೆಕ್ಸ್ಟ್ ವರ್ಷ ಅದ್ರದ್ದು ನೆಕ್ಸ್ಟ್ ಲೆವೆಲ್ ಬಂದಿರ್ತದೆ.
ಹ್ಞೂ.
ಮೂರನೇ ಕ್ಲಾಸಲ್ಲಿ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ನೀವು ನಾಲ್ಕನೇ ಕ್ಲಾಸ್ ಹೆಂಗ್ ಅರ್ಥ ಮಾಡ್ಕೋತೀರಾ?
ಹಾಂ. ವಿರಕ್ತ ಮಠ ಮೇನ್ ರೋಡ್ ಇಲ್ಲೇ ಬಸವನಗರದಲ್ಲಿ ಮಿಸ್ಸು ವಿರಕ್ತ ಮಠ.
ಯಾವುದು ಕೂಡ ನೀವು ಅರ್ಥ ಮಾಡ್ಕೊಳ್ದೆ ಓದ್ಬಾರ್ದು.
ಇಲ್ಲ, ಇದು
ಪ್ರತಿಯೊಂದು ಒಂದು ವರ್ಡ್ದು ಅರ್ಥ ಮಾಡ್ಕೊಳ್ದೆ, because ಈಗ ನಮ್ಮ ಫೌಂಡೇಶನ್ ಅಂತಾರೆ, ಬಿಲ್ಡಿಂಗ್ ಇದೆ ಅಲ್ವಾ, ಬಿಲ್ಡಿಂಗಿಗೆ ಸ್ಟ್ರಾಂಗ್ ಆಗಿ ಕಾನ್ಕ್ರೀಟು ಫೌಂಡೇಶನ್ ಎಲ್ಲ ಹಾಕಿಲ್ಲ ಅಂದ್ರೆ ಏನಾಗುತ್ತೆ?
ಇಲ್ಲಿ ಗ್ಯಾಸ್ ಕಟ್ಟ ಹತ್ರ ವಿರಕ್ತ ಮಠ ಐತಲ್ಲ ಅಣ್ಣ, ಅಲ್ಲಿ ಬಂದಿದ್ದು ಒಂದು ಫಂಕ್ಷನ್ ಇತ್ತು, ಅದು ನಾಗರ ಪಂಚಮಿ ಅಲ್ಲ. ಐದು ನಿಮಿಷ ಅಣ್ಣ, ವಾಪಸ್ ಬರ್ತೀನಿ, ಒಂದು ಹದಿನೈದು ನಿಮಿಷ ಬರ್ತೀನಿ.
ಏನಾಗುತ್ತೆ? ಬಿದ್ದೋಗುತ್ತೆ. ಹಂಗೆ ನೀವು ಅಷ್ಟೇ ಈಗ್ಲಿಂದಲೇ ಕರೆಕ್ಟಾಗಿ ಕಲಿಯೋದನ್ನ ಕರೆಕ್ಟಾಗಿ ಸ್ಟ್ರಾಂಗ್ ಆಗಿ ಇರಬೇಕು ಅಂತ ಹೇಳ್ತಾರೆ. ನಿಮ್ಮ ಗ್ರಾಮರ್ ಆಗಿರ್ಬೋದು, ಓದೋ ಇಂಗ್ಲಿಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಈಗ ಅರ್ಥ ಮಾಡ್ಕೊಂಡು ಓದಿದ್ರೆ ಮುಂದೆ ನಿಮ್ಗೆ ಸಮಸ್ಯೆ ಆಗೋದಿಲ್ಲ. ಎಷ್ಟೊಂದ್ ಜನ ನಮ್ ಕನ್ನಡ ಮೀಡಿಯಂ ಓದಿರ್ಬೋದು, ಇಂಗ್ಲಿಷ್ ಮೀಡಿಯಂ ಓದಿರ್ಲಿ, ತುಂಬಾ ಬರೆಯಕ್ಕೆ ಕಷ್ಟಪಡ್ತಾರೆ. ಈವನ್ ವ್ಯಾಕರಣಗಳು ಬರೀಲಿಕ್ಕೆ ನಿಮ್ಗೆ ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ, ಫಸ್ಟ್ ಇದು ಇಂಪಾರ್ಟೆಂಟ್. ನಾವು ಯಾಕೆ ಸ್ಕೂಲ್ಗೆ ಬರ್ತೀವಿ, ನಾವ್ ಹೆಂಗೆ ಓದ್ಬೇಕು, ನಾವ್ ಏನಕ್ಕಾಗಿ ಓದ್ತೀವಿ, ನಿಮ್ ತಂದೆ ತಾಯಿ ಏನಕ್ಕಾಗಿ ಓದ್ ಕಳಿಸಿದ್ದಾರೆ ಅಂತ ಇಂಥ ಒಂದು ಪರಿಸರದಲ್ಲಿ ನೀವೆಲ್ಲರೂ ಕೂಡ ಓದ್ತಾ ಇದ್ದೀರಾ. ಮತ್ತೆ ನಿಮಗೆ ಜಸ್ಟ್ ಶಿಕ್ಷಣ ಅಷ್ಟೇ ಸಿಗಲ್ಲ, ನೈತಿಕ ಶಿಕ್ಷಣ ಕೂಡ ಸಿಗ್ತಾ ಇದೆ. ಅದು ಇತ್ತೀಚಿನ ದಿನಗಳಲ್ಲಿ ಬಹಳ ಮುಖ್ಯವಾಗಿದೆ. ನೈತಿಕ ಶಿಕ್ಷಣ ಅಂದ್ರೆ ಏನು?
ಅಂದ್ರೆ ಶಿಕ್ಷಣ ಅಂದ್ರೆ ನೀವು ದಿವಸ ಬಂದು ಪಾಠದಲ್ಲಿ ಏನಿದೆ ಅದನ್ನಷ್ಟೇ ಓದೋಗ್ತೀರಾ, ಪುಸ್ತಕದಲ್ಲಿ ಏನಿದೆ ಅದನ್ನೆಲ್ಲ ಓದ್ತೀರಾ, ಹೌದಾ? ನೈತಿಕ ಶಿಕ್ಷಣ ಅಂದ್ರೆ ಅದ್ರ ಜೊತೆಗೆ ನಾವು ಜೀವನದಲ್ಲಿ ಹೆಂಗಿರ್ಬೇಕು, ಯಾವುದು ತಪ್ಪು ಯಾವುದು ಸರಿ, ಮಾರಲ್ ವ್ಯಾಲ್ಯೂಸ್, ನೀತಿಕತೆಗಳು ಅಂತ ನಮ್ಗೆ ಅವಾಗ ಒಂದು ಪೀರಿಯಡೇ ಇರ್ತಿತ್ತು. ಇವಾಗ ನಿಮ್ಗೆ ಏನಿದೆ ನನ್ಗೆ ಗೊತ್ತಿಲ್ಲ, ಇವಾಗ್ಲೂ ಇದೆಯಾ? ಇವಾಗ ನಿಮ್ಗೆ ಇನ್ನೂ ಬೇರೆ ಬೇರೆ ತರನೇ ಎಕ್ಸ್ಪೆರಿಮೆಂಟಲ್ ಲರ್ನಿಂಗ್ ಅಂತ ಇರುತ್ತೆ, ಕಲಿನಲ್ಲಿ ಬಂದಿದೆ, ಅದೆಲ್ಲ ನಿಮ್ಗೆ ಕಲ್ಸ್ಬಿಟ್ಟು ಪ್ರಾಕ್ಟಿಕಲಿ ಮಾಡಿಬಿಟ್ಟು ಕೂಡ ಕಲಿಸ್ತಾ ಇದ್ದಾರೆ, ಸೊ that ನಿಮ್ಗೆ ಚೆನ್ನಾಗಿ ಮನವರಿಕೆ ಆಗ್ಬೇಕು ಅಂತೇಳಿ. ಸೊ ಹಾಗಾಗಿ ನಿಮ್ಗೆ ಏನಾದ್ರೂ ಮೌಲ್ಯಗಳ ಬಗ್ಗೆ ಹೇಳ್ತಾ ಇದ್ರೆ ಯಾವ್ದು ಸರಿ ಯಾವ್ದು ತಪ್ಪು ಹೆಂಗಿರ್ಬೇಕು ಈಗ್ಲಿಂದಲೇ ನಿಮ್ಗೆ. ನೆನ್ನೆ ಒಬ್ರು, ನಾನು ಟೆಡೆಕ್ಸ್ ಟಾಕ್ಸ್ಗೆ ಹೋಗಿದ್ದೆ, ಗರುಡ ಬಾಲಾಜಿ ಅಂತ, ಅವನಿಗೆ ಸೆವೆನ್ ಇಯರ್ಸ್ ಓಲ್ಡ್, ಏಳು ವರ್ಷ ಅಷ್ಟೇ. ಅವನು ಯಂಗೆಸ್ಟ್ ಪಬ್ಲಿಕ್ ಸ್ಪೀಕರ್ ಆಗಿದ್ದಾನೆ. ಪಬ್ಲಿಕ್ ಸ್ಪೀಕರ್ ಅಂದ್ರೆ ಪಬ್ಲಿಕ್ ಅಲ್ಲಿ ಮಾತಾಡೋದು. ಬಟ್ ಅದನ್ನ ಇವತ್ತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಆ ಹುಡ್ಗ ನಿನ್ನೆ ಮಾತಾಡಿದ್ ಯಾವ್ದ್ರ ಬಗ್ಗೆ ಅಂದ್ರೆ ಶ್ಲೋಕಗಳ ಬಗ್ಗೆ ಮಾತಾಡ್ದ. ಅವನು ಕರ್ನಾಟಕದವನೇ, ಗರುಡ ಬಾಲಾಜಿ. ನೀವು ಇವತ್ತು ನೆಟ್ಟಲ್ಲಿ ಕೂಡ ಬೇಕಾದ್ರೆ ನೋಡಿ, seven years by Guinness record ಮಾಡಿದಾನೆ. ಅವನೇನಿಲ್ಲ, ಅವ್ರ ತಾಯಿ ಅವ್ರ ಅಜ್ಜಿ ಅವರೆಲ್ಲರೂ ಕೂಡ ಇದೇ ತರ ಸಂಸ್ಕೃತಿ ಇದರಿಂದ ಬಂದಿರೋರು. They started teaching him shlokas. ಅವನು ಹೇಳ್ತಾ ಇದ್ದ, ಆ ಶ್ಲೋಕದಿಂದ ನನ್ನ ಲೈಫ್ ಹೆಂಗೆ ಬದಲಾಯ್ತು, ನಮ್ಮ ಫ್ಯಾಮಿಲಿಲಿ ಲೈಫ್ ಹೆಂಗೆ ಬದಲಾಯ್ತು. Because ನಿಮ್ಗೆ ನನ್ಗೆ ಅರ್ಥ ಆಗುತ್ತೆ, ಇನ್ನು ಚಿಕ್ಕ ಮಕ್ಳಿದ್ದೀರಾ, ದೊಡ್ಡವರಾದ್ರೆ ಪ್ರತಿಯೊಂದು ಶ್ಲೋಕದು ಅರ್ಥ ಆಗುತ್ತೆ ಅಂತ ಮೀನಿಂಗು. ಬಟ್ ನಿಮ್ಮೆಲ್ಲರಿಗೆ ಅದ್ರದ್ದು ಮೀನಿಂಗ್ ಅರ್ಥ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಅದ್ ಕಲ್ತ್ಕೊಂಡಾಗ ಅವನ ಲೈಫಲ್ಲಿ ಕಾನ್ಸಂಟ್ರೇಷನ್ ಹೆಂಗೆ ಬಂತು, ಅವನು ಥಿಂಕ್ ಮಾಡ್ತಾ ಇದ್ದಿದ್ ಯಾವ ರೀತಿ ಬದಲಾಯ್ತು, ಅವ್ರ ಮನೆಯಲ್ಲಿ ಯಾವ ರೀತಿ ಪಾಸಿಟಿವ್ ವೈಬ್ರೇಷನ್ಸ್ ಆಯ್ತು, ಇದೆಲ್ಲವನ್ನು ಕೂಡ ಹೇಳ್ದ. ನೀವೀಗಾಗ್ಲೇ ಅಂತ ಒಂದು ಇಲ್ಲಿ ಎನ್ವೈರ್ನ್ಮೆಂಟ್ ಅಲ್ಲಿ ಇದ್ದೀರಿ. ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಇದೆ, ಟಿವಿ, ಮೊಬೈಲು, ಬೇರೆ ಥರದ್ದು. ಸೊ ಅಂಥ ಪರಿಸ್ಥಿತಿಯಲ್ಲಿ ಇಂಥದ್ದು ವಾತಾವರಣ ಬಹಳ ಮುಖ್ಯವಾಗಿದೆ. ನಿಮ್ಗೆ ಆಲ್ರೆಡಿ ಇಂಥದ್ದೆಲ್ಲ ಸಿಗ್ತಾ ಇರೋದ್ರಿಂದ ಅದ್ರದ್ದು ಉಪಯೋಗ ಪಡ್ಕೊಳ್ಳಿ. ಅದಲ್ಲದೆ ಆಲ್ರೆಡಿ ನಮ್ಮ ವಚನಗಳಲ್ಲಿ ಎಷ್ಟು ಮೌಲ್ಯಗಳನ್ನ ಕೆಡಿಸಿದೀವಿ. ದಯವೇ ಧರ್ಮದ ಮೂಲವಯ್ಯ, ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಅಂತಾರೆ. ನಮ್ಮ ಮಾತು ಹೆಂಗಿರ್ಬೇಕು, ಪ್ರತಿಯೊಂದು ಏನು ಇವಾಗ ನಾವು ನಮ್ಮ ಮಕ್ಳಿಗೆ ಹೇಳ್ಕೊಡ್ಲಿಕ್ಕೆ ಮುಂದೆ ಬರ್ತಾ ಇದೀವಿ, ಅದು ಎಲ್ಲ ನಮ್ಗೆ ಹಿಂದೆ ವಚನಗಳು ಹನ್ನೆರಡನೇ ಶತಮಾನದಲ್ಲೇ ಪ್ರತಿಯೊಂದು ಅಡಕವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದ್ರ ಮೂಲಕ ನಾವು ನಮ್ಮ ಮಕ್ಕಳಿಗೆ ಇನ್ನೂ ಹೇಳ್ಕೊಟ್ರೆ ಅದ್ರದ್ದು ಸಾರನೂ ಗೊತ್ತಾಗುತ್ತೆ. ಆಗಿನವರು ಯಾವ ರೀತಿ ಒಂದು ಸಮಾಜದಲ್ಲಿ ಸಾಮಾಜಿಕ ಕಳಕಳಿಯ ಮೂಲಕ ಕೆಲಸ ಮಾಡಿದ್ರು ಅನ್ನೋದನ್ನು ಕೂಡ ನಮ್ಗೆ ಗೊತ್ತಾಗುವ ಗೊತ್ತಾಗೋದಕ್ಕಾಗತ್ತೆ. ಹಾಗಾಗಿ ನಿಮ್ಗೆ ಶಿಕ್ಷಣ ಬೇಕು, ನೈತಿಕ ಶಿಕ್ಷಣ ಬೇಕು, ಅದಕ್ಕೆಲ್ಲ ಓದ್ಬೇಕಾದ್ರೆ ಪೂರಕ ಎನ್ವೈರ್ನ್ಮೆಂಟ್ ಬೇಕು. ಅದು ಈ ಒಂದು ಬಸವ ಕೇಂದ್ರದಲ್ಲಿ ನಿಮ್ಗೆ ದೊರೀತಾ ಇದೆ. ಹಾಗಾಗಿ ನೀವೆಲ್ಲರೂ ಅದೃಷ್ಟವಂತರು ಅನ್ಕೊಳ್ಬೇಕು. ನೀವು ಏನು ನಾನು ಗರುಡ ಬಾಲಾಜಿ ಅಂತ ಹೇಳಿದೆ, ಅದೇ ತರ ಎಷ್ಟು ಮಕ್ಕಳು ನೀವು ಎಲ್ಲರೂ ಫೋನ್, ಯಾರು ಫೋನ್ ಯೂಸ್ ಮಾಡದೇ ಇದ್ದವರು, ನೋಡದೇ ಇದ್ದವ್ರು ಯಾರು ಇದ್ದಾರಾ?
ಯಾರು ಇಲ್ಲ, ಎಲ್ಲರಿಗೆ ಗೊತ್ತು. ಇವತ್ತು ಹೋಗ್ಬಿಟ್ಟು ನೋಡಿ, three years old boy, four years girl, five years girl ಏನೇನೆಲ್ಲ ಎಷ್ಟು ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಅವನಿಗೆ ಕೇಳ್ತಾ ಇದ್ದೆ, ನೀನ್ ಹೆಂಗೆ ಕಲ್ತೆ ಅಂತ ಹೇಳಿದ್ರು ಗುರುಜಿ. ಅವ್ರಿಗೆ ಏನ್ ಹೇಳ್ದ, ನಾನು ಅವನು ಎಷ್ಟು ಚೆನ್ನಾಗಿ ಸಂಗೀತ ಆಡ್ತಾನೆ ಅಂದ್ರೆ ಅವನು ಯಾವ ಸಂಗೀತ ಶಾಲೆಗೆ ಹೋಗಿಲ್ಲ, ಮೊಬೈಲಲ್ಲಿ ನೋಡಿ ಕಲ್ತಿದ್ದಾನೆ. And is performing stage performance ಕಲ್ತವರು, ಗುರುಗಳ ಹತ್ರ ಹೋಗಿ ಕಲ್ತವರು ಕೂಡ ಏನು ಮಾಡೋಕ್ಕಾಗಲ್ಲ. ಅಂದ್ರೆ ನಾವು ಬಡವರ ಅಥವಾ ನಮ್ಗೆ ದೊಡ್ಡ ಗುರುಗಳು ಸಿಗಲ್ಲ, ನಾನು ಅಲ್ಲಿ ಮಾಡೋಕ್ಕಾಗಲ್ಲ, ಇಲ್ಲಿ ಮಾಡೋಕ್ಕಾಗಲ್ಲ. ಈಗಿರೋ ಟೆಕ್ನಾಲಜಿಲಿ ಅದು ಯಾವುದು ಬ್ಯಾರಿಯರೇ ಅಲ್ಲ. ನೀವು ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೆ ಮಾಡ್ಬೋದು. ನೀವು ಅದಕ್ಕೆ ಮನ್ಸ್ ಮಾಡ್ಬೇಕು. ನಿಮ್ಗೆ ದಿನನಿತ್ಯ ನಿಮ್ಮ ಅಸೆಂಬ್ಲಿಲಿ ಕೂಡ ನನ್ಗೆ ಗೊತ್ತಿದ್ದಂಗೆ ಪೇಪರ್ ಓದಿಸ್ತಾರೆ, ಹೊರಗಡೆ ಎಲ್ಲ ಏನಾಗ್ತಾ ಇದೆ ಹೇಳ್ತಾರೆ, ಡೈಲಿ ಒಂದೊಂದು ಕೋಟ್ ಹೇಳ್ತಾರೆ. ಅದ್ರದ್ದೆಲ್ಲ ದಯವಿಟ್ಟು ಮಹತ್ವ ನಮ್ಗೆ ದೊಡ್ಡವ್ರು ಆದ್ಮೇಲೆ ಗೊತ್ತಾಗ್ಬಾರ್ದು, ಈಗ್ಲೇ ತಿಳ್ಕೊಂಡು ಎಲ್ಲ ಕಲ್ತ್ಕೊಂಡ್ರೆ ಆದಷ್ಟು ಬೇಗ ನೀವು ದೊಡ್ಡವ್ರಾಗ್ತೀರಾ, ದೊಡ್ಡ ಸಾಧನೆ ಮಾಡ್ತೀರಾ. ಈ ಒಂದು ಬಸವ ಕೇಂದ್ರದಲ್ಲಿ ಕಲ್ತು ಹೋಗಿದ್ದಕ್ಕೆ ಪ್ರತಿಯೊಬ್ರು ಒಳ್ಳೊಳ್ಳೆ ಸಾಧನೆ ಮಾಡಿದ್ರೆ ಅವ್ರಿಗೆ ಕೂಡ ಖುಷಿ ಆಗ್ತದೆ, ಹೌದಲ್ವಾ? ಸೊ ಅದು ಆಗಬೇಕು. ಅಟ್ the same time ನೀವೆಲ್ಲರೂ ಚಿಕ್ಕ ಮಕ್ಳಿದ್ದೀರಾ, ನೀವೆಲ್ಲರೂ ಶಾಲೆಗೆ ಬರ್ತೀರಾ, ದಯವಿಟ್ಟು ಹಂಡ್ರೆಡ್ ಪರ್ಸೆಂಟ್ ಟ್ರಾಫಿಕ್ ರೂಲ್ಸನ್ನ ಫಾಲೋ ಮಾಡಿ. ನೀವು ಫಾಲೋ ಮಾಡಬೇಕು. ನಿಮ್ಮ ತಂದೆ ತಾಯಿಗೂ ಕೂಡ ನಿಮ್ಮನ್ನು ಕರ್ಕೊಂಡು ಬಂದಾಗ ಕಂಪಲ್ಸರಿ ಹೆಲ್ಮೆಟ್ ಹಾಕೊಳ್ಳೋದಾ, ಸೀಟ್ ಬೆಲ್ಟ್ ಹಾಕೊಳ್ಳೋಕ, ಮೊಬೈಲ್ ಹಿಡ್ಕೊಳ್ದೇ ಇರೋ ರೀತಿನ ಹೇಳಕ್ಕಾಗತ್ತಲ್ವಾ? ನೀವೆಲ್ಲರೂ ಫಾಲೋ ಮಾಡೋಕ್ಕಾಗತ್ತಲ್ವಾ? ಟೆಂತ್ ಸ್ಟ್ಯಾಂಡರ್ಡ್ ಅವ್ರು ಎಷ್ಟು ಜನ ಇದ್ದೀರಾ? ಎಷ್ಟರವರೆಗಿದೆ ಇಲ್ಲಿ? ಓ, ಪಿ ಯು ಸಿವರೆಗೂ ಇದೆ. ಫಸ್ಟು ನೋಡಿ, ಒಂದನೇ ಕ್ಲಾಸಿಂದ ಪಿ ಯು ಸಿವರೆಗೂ ಕೂಡ ಇದೆ. ಎಲ್ಲ ರೀತಿಯ ಮಕ್ಕಳು ಇದ್ದೀರಾ. ಸೊ ನಾನು ಹೇಳಿದ್ದು ಎಲ್ರಿಗೂ ಕೂಡ ಅರ್ಥ ಆಗುತ್ತೆ. ಸಣ್ಣ ಮಕ್ಕಳು ನೀವು ಯಾವ ರೀತಿ ತಗೊಳ್ತೀರಾ, ನಿಮಗೆ ಜಸ್ಟ್ ಟೂ ಥಿಂಗ್ಸು ಇಲ್ಲಿ ಏನು ಹೇಳ್ಕೊಳ್ತಾರೆ, ಸೀರಿಯಸ್ ಆಗಿ ಕಲೀರಿ. ಈಗ್ಲಿಂದನೇ ನೀವು ಸ್ವಲ್ಪ ಸೀರಿಯಸ್ ಆಗಿ ಕಲ್ತ್ರೆ ನೀವು ಏನೆಲ್ಲ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಹೇಳಿದೆ. ತ್ರೀ ಇಯರ್ಸ್, ಫೋರ್ ಇಯರ್ಸ್ ಈಗೇನು ಏಜ್ ಬಾರಿಲ್ಲ. ಅದೆಲ್ಲವನ್ನು ಇಲ್ಲಿರುವಂತಹ ಒಂದು ಪರಿಸರವನ್ನ, ಎನ್ವೈರ್ನ್ಮೆಂಟನ್ನು, ಇನ್ಫ್ರಾಸ್ಟ್ರಕ್ಚರನ್ನು ಯೂಸ್ ಮಾಡ್ಕೊಳ್ಳಿ. ಈಗೇನು ದೊಡ್ಡ ಆಫೀಸರ್ಸ್ ಆಗಿ ಬಂದಿದ್ದಾರೆ, ನಿಮ್ಮ ಥರನೇ ಒಂದು ಸಣ್ಣ ಇನ್ಸ್ಟಿಟ್ಯೂಷನಲ್ಲಿ ಕಲ್ತಿ ಬಂದವರು ತುಂಬ ಇದ್ದಾರೆ. ನಾನು ನಿನ್ನೆ ಯಾವುದೋ ಒಂದು ಸ್ಟೋರಿ ಓದ್ತಾ ಇದ್ದೆ. ಆ ಸ್ಟೋರಿಯಲ್ಲಿ ಒಂದು ಮಗು ಅವ್ರ ಮನೆಗೆ ಅಪ್ಪ ಅಮ್ಮನಿಗೆ ಬಂದ್ಬಿಟ್ಟು ಹೇರ್ ಕಟ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅವ್ರು ಕೇಳಿದ್ದೆಲ್ಲ ಅವ್ರಿಗೆ ಮಕ್ಳಿಗೆ ನಾವು ಊಟ ಮಾಡಿಸ್ಬೇಕಾದ್ರೆ ಏನ್ ಹೇಳ್ತೀವಿ, ನಾನು ಇದು ತಗೊಡ್ತೀನಿ ಅದ್ ತಗೊಡ್ತೀನಿ ಅಂತ ಹೇಳೋದು, ಮಕ್ಳಿಗೆ ಈ ತರ ಮಾಡ್ತಾ ಇರ್ತೀವಿ. ಒಂದ್ ದಿವ್ಸ ಆ ಅವ್ರ ಅಮ್ಮ ರಜಾ ಇದ್ದಿದ್ರಿಂದ ಅವ್ರ ಪಪ್ಪಂಗೆ ತಿನ್ಸು ಅಂತ ಹೇಳ್ತಾರೆ. ಅವ್ರ ಪಪ್ಪ ತಿನ್ಸಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಪುಟ ನಿಂಗೆ ಏನ್ ಏನ್ ಬೇಕು ಹೇಳು, ನಾನು ನಿನ್ಗೆ ಕೊಡಿಸ್ತೀನಿ, ಬೇಗ ತಿನ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಅವ್ರ ಮಗು ಹೇಳುತ್ತೆ, ಆಯ್ತು ಪಾಪ ನಾನು ಹೇಳ್ತೀನಿ, ಬಟ್ ನಾನು ತಿಂದಾದ್ಮೇಲೆ ಹೇಳ್ತೀನಿ ಅಂತ ಪಟ ಪಟ ತಿನ್ಬಿಡ್ತಾಳೆ. ಅದಾದ್ಮೇಲೆ ಅವ್ರ ಪಪ್ಪ ಕೇಳ್ತಾರೆ, ನಿನ್ಗೆ ಏನ್ ಬೇಕು ಅಂತ ಹೇಳಿ. ನನ್ಗೆ ನನ್ನ ಹೇರ್ ಫುಲ್ಲು ಶೇವ್ ಮಾಡಿಸ್ಬೇಕು ಫುಲ್ಲು ಅಂತ ಕೇಳ್ತಾರೆ. ಆಗ ಅವನಿಗೆ ಆಶ್ಚರ್ಯ ಆಗುತ್ತೆ, ಹೆಂಗೆ ಏಕೆ ನಿಂಗೆ ಶೇವ್ ಮಾಡಿಸ್ಬೇಕು, ಬೇಡ ಬೇಕಿದ್ರೆ ನಾನು ಶಾರ್ಟ್ ಮಾಡಿಸ್ಕೊಡ್ತೀನಿ ಅಂತ. ಆ ಮಗು ಇಲ್ಲ ನನ್ಗೆ ಶೇವೇ ಆಗ್ಬೇಕಂತ. ಆಮೇಲೆ ಅವ್ರ ತಾಯಿಗೆ, ಅವ್ರ ತಾಯಿ ಮತ್ತೆ ಅವ್ರದ್ದು ತುಂಬಾ ಸಂಪ್ರದಾಯಸ್ಥ ಕುಟುಂಬ ಆಗಿರುತ್ತೆ, ಅವ್ರ ಅಜ್ಜಿ ಎಲ್ಲರ ಹತ್ರ ಡಿಸ್ಕಷನ್ ಆಗುತ್ತೆ ಯಾಕೆ ಕಟ್ ಮಾಡಿಸ್ಬೇಕು ಅಂತೇಳಿ. ಆ ಮಗು ಏನು ಹೇಳಲ್ಲ, ನಂಗೆ ಹೇರ್ ಕಟ್ ಆಗ್ಲೇಬೇಕು ಅಷ್ಟೇ. ಅವ್ರ ತಾಯಿ ಬೇಡ, ನನ್ಗಂತೂ ಇಷ್ಟ ಇಲ್ಲ, ಮಾಡಿಸ್ಬೇಡಿ, ನಮ್ ಈ ಅವಳು already seven years old baby ಇರ್ತಾಳೆ, ಹಂಗಾಗಿ ಮಾಡ್ಸೋದ್ ಬೇಡ, ಏನಂತಾರೆ, ನಾವು ಸುಮ್ನೆ ಯಾಕೆ ಮಾಡಿಸ್ಬೇಕು ಅಂತ ಅವ್ರ ತಾಯಿ. ಬಟ್ ಆದ್ರೆ ಅವ್ರ ತಂದೆ ಅವ್ರ ಮಗು ಹಠ ಮಾಡ್ತಾ ಇರುತ್ತೆ, ಪಪ್ಪ ನೀನ್ ನಂಗೆ ಹೇಳಿದ್ಯಾ, ಪ್ರಾಮಿಸ್ ಮಾಡಿದ್ಯಾ, ನಂಗೆ ಫುಲ್ಲು ಬೋಲ್ಡ್ ಮಾಡಿಸ್ಕೊಡ್ಬೇಕು ನನ್ನ ತಲೆಯನ್ನ ಅಂತ ಹೇಳಿ. ಆದ್ರೂ ಪಪ್ಪನ್ಗೆ ಮಗಳಂದ್ರೆ ತುಂಬಾ ಇಷ್ಟ, ಹಾಗಾಗಿ ಮಗಳಿಗೆ ಬೇಜಾರ್ ಮಾಡಿಸ್ಬಾರ್ದು ಅಂತ ಹೇಳಿ ಆ, ಅವ್ರಿಗೆ ಶೇವ್ ಮಾಡ್ಕೊ ಬರ್ತಾರೆ. ನೆಕ್ಸ್ಟ್ ಡೇ ಅವಳು ಶಾಲೆಗೆ ಹೋಗ್ತಾರೆ. ಸ್ಕೂಲಿಗೆ ಹೋದಾಗ ಎಲ್ರು ನೋಡ್ತಾ ಇರ್ತಾರೆ. ಅವಾಗ ಇನ್ನೊಂದ್ ಮಗು ಕೂಡ ಬಂದಿರುತ್ತೆ. ಆ ಮಗುಗೆ ಸ್ವಲ್ಪ ಸ್ವಲ್ಪ ಉದುರುತ್ತಾ ಇರುತ್ತೆ, ಇನ್ನೊಂದ್ ಸ್ವಲ್ಪ ಇರುತ್ತೆ. ನೆಕ್ಸ್ಟ್ ಡೇ ಈ ಮಗು ಹುಡುಗಿ ಹೋಗಿದ್ಲಲ್ಲ, ಆ ಹುಡುಗಿ ಅವ್ರ ತಾಯಿಗೆ ಇನ್ನೊಂದು ಹುಡುಗ ಏನು ಬಾಲ್ಡ್ ಆಗಿರ್ತದೆ, ಸ್ವಲ್ಪ ಸ್ವಲ್ಪ ಸಿಗುತ್ತೆ, ಆಶ್ಚರ್ಯ ಆಗುತ್ತೆ, ಯಾಕೆ ನೀನ್ ಈ ತರ ಮಾಡಿಸ್ಕೊಂಡ್ ಬಂದಿದ್ಯಾ ಅಂತ. ಇಲ್ಲ ಇಲ್ಲ ಆಂಟಿ, ನನ್ಗೆ ನಿಮ್ ಮಗ ಯಾವಾಗ್ಲೂ ಬೇಜಾರ್ ಮಾಡ್ಕೊಳ್ಳೋದು, ಮತ್ತೆ ಮೊನ್ನೆ ನೀವು ಬೇ ನಿಮ್ ಹತ್ರ ಬೇಜಾರ್ ಮಾಡ್ಕೊಂಡು ಹೇಳ್ಕೊಳ್ಳೋದು ನೋಡ್ಕೊಂಡೆ, ಇನ್ ಮುಂದೆ ಅವನೊಬ್ನೇ ಹಂಗೆ ಇರಬಾರ್ದು ಶಾಲೆಯಲ್ಲಿ, ನಾನು ಇದ್ರೆ ಅವನ್ಗೆ ಸಪೋರ್ಟ್ ಆಗಿರುತ್ತೆ ಅಂತ ಹೇಳಿ ಮಾಡ್ಕೊಂಡ್ ಬಂದೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಆ ಹುಡುಗನ್ಗೆ ಕ್ಯಾನ್ಸರ್ ಇರುತ್ತೆ. ಹಂಗಾಗಿ ಹುಡುಗಿ ಕೂಡ ಅಂದ್ರೆ ಅಷ್ಟು ಸಣ್ಣ ಹುಡುಗಿಗೆ ಅಷ್ಟು ಸೆನ್ಸಿಟಿವಿಟಿ ಇದೆ ಅಂತ ಹೇಳಿದ್ರೆ ನಮ್ಗಳಿಗೆ ಕೂಡ ನಿಮ್ಮಲ್ಲಿ ಅದೆಲ್ಲ ಇದೆ, ಅದು ಹೊರತರುವ ಕೆಲಸ ನಾವಾಗ್ಬೇಕು, ನಾವ್ ಆ ಥರದ್ ಮಾಡ್ಬೇಕು ಅಂತ ಅವ್ರ ಟೀಚರ್ಗೆ ಹೋಗಿ ಹೇಳಿದಾಗ ಕಣ್ಣೀರ್ ಬರುತ್ತೆ. ನೆಕ್ಸ್ಟ್ ಅವಳು ತಾಯಿ ಮನೆಗೆ ಬಂದ್ಬಿಟ್ಟು ಹುಡುಗನ್ ತಾಯಿ ಇವ್ರ ತಂದೆ ತಾಯಿ ಹತ್ರ ಹೇಳ್ತಾಳೆ, ಇದಕ್ಕೆ ಈ ರೀತಿ ನಿಮ್ ಮಗು ಮಾಡಿದಾನೆ, ಸಾರಿ ನಾವ್ ಯಾವತ್ತೂ ನಿಮ್ ಮಗುಗಳಿಗೆ ಈ ತರ ಮಾಡ್ಲಿಲ್ಲ, ಮಾಡ್ಬೇಕು ಅಂತ ಹೇಳಲಿಲ್ಲ ಅಂತ. ಬಟ್ ಆ ತಂದೆ ತಾಯಿಗೂ ಕೂಡ ನನ್ ಮಗಳು ಇಷ್ಟು ದೊಡ್ಡ ವ್ಯಕ್ತಿನ ಇಷ್ಟು ದೊಡ್ಡದಾಗಿ ಥಿಂಕ್ ಮಾಡ್ತಾಳ ಅಂತ ಹೇಳಿ ಖುಷಿಯಾಗಿ ಆ ಮಗು ಹಂಗೆ ಶೇವ್ ಮಾಡಿಕೊಂಡಿರೋದಕ್ಕೆ ಯಾರಿಗೆ ಕೂಡ ಬೇಜಾರಾಗಲ್ಲ. ಅಂದ್ರೆ ಆ ಸಣ್ಣ ಮಕ್ಕಳಲ್ಲೂ ಅಷ್ಟು ದೊಡ್ಡತನ ಇರುತ್ತೆ, ಅಷ್ಟು ದೊಡ್ಡ ಥಿಂಕಿಂಗ್ ಇರುತ್ತೆ. ಸೊ ನಾವುಗಳು ಕೂಡ ಆ ತರ ದೊಡ್ಡ ಥಿಂಕಿಂಗ್ ಅನ್ನ ಬೆಳೆಸ್ಕೊಳ್ಬೇಕು. ಅಟ್ the same time ನಮ್ಮ ಮಕ್ಳುಗಳಿಗೂ ಕೂಡ ಆ ಒಂದು ದೊಡ್ಡತನ, ಆ ದೊಡ್ಡ ಥಿಂಕಿಂಗ್ ಅನ್ನ ಬೆಳೆಸ್ಕೊಳ್ಳುವಂತಹ ಮೌಲ್ಯಗಳನ್ನ ಮೂಡಿಸ್ತಾ ಹೋಗುವಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಆಗಬೇಕು ಅಂತ ಮತ್ತೊಮ್ಮೆ ಈ ದಿವಸದ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ಎಲ್ಲರಿಗೆ ನನ್ನ ಪ್ರಣಾಮಗಳು. Thank you. Jai Hind, Jai Karnataka.
ಅದೇ ರೀತಿಯಾಗಿ ಅಲ್ಲಿಗೆ ಬಂದಿರತಕ್ಕಂಥ ಹಿರಿಯ ಮುಖಂಡರು ಹಾಗೂ ಬಸವಪ್ರಭು ಸ್ವಾಮೀಜಿಯವರು, ಮೌಢ್ಯತೆಯ ಬಗ್ಗೆ ಹೆಚ್ಚಿನ ಒಲವು ಕೊಡೋಕೋಬೇಡಿ, ಒಬ್ಬರಿಗೆ ಮನಸ್ಸಿಗೆ ನೋವು ಮಾಡಬೇಡಿ, ಆ ನೋವು ಮಾಡದ ರೀತಿಯಲ್ಲಿ ಈ ಒಂದು ಸಮಾಜವನ್ನು ಮುನ್ನಡೆಸ್ಕೊಂಡು ನಾವು ನೀವುಗಳು ಎಲ್ಲರೂ ಸಹ ಹೋಗ್ಬೇಕಾಗಿರ್ತಕ್ಕಂಥದ್ದು. ಮೌಢ್ಯತೆಯನ್ನು ಕಡಿಮೆ ಮಾಡ್ಕೊಳ್ಳಿ. ಯಾವ ಹಾವು ಸಹ ಹಾಲು ಕುಡಿಯುವುದಿಲ್ಲ. ಆ ಹಾವು ಹಾಲು ಕುಡಿಬೇಕು ಅಂತ ಹೇಳಿದ್ರೆ ನಾಲ್ಕರಿಂದ ಐದು ದಿವಸ ಉಪವಾಸ ಇಟ್ಟಿರ್ತಾರೆ. ಹಾಗಾಗಿ ಸಿನಿಮಾಗಳಲ್ಲಿ ಹಾವುಗಳು ಹಾಲು ಹಾವುಗಳು ಹಾಲುಗಳನ್ನು ಕುಡಿಯುತ್ತೆ. ಈ ಮತ್ತೆ ನಿಜ ಜೀವನದಲ್ಲಿ ಯಾವೂ ಸಹ ಹಾವುಗಳು ಹಾಲುಗಳನ್ನು ಕುಡಿಯೋದಿಲ್ಲ. ಯಾಕೆ ಅಂದರೆ ಅದಕ್ಕೆ ಕುಡಿದ್ರೂ ಸಹ ಜೀರ್ಣ ಜೀರ್ಣ ಮಾಡ್ಕೊಳ್ಳಿಕ್ಕೆ ಆ ಒಂದು ಜೀರ್ಣಶಕ್ತಿ ಇರೋದಿಲ್ಲ. ಹಾಗಾಗಿ ಆ ಹಾಲು ಕುಡಿದಿರ್ತಕ್ಕಂಥ ಹಾವುಗಳು ಸಹ ಎಲ್ಲಾದರೂ ಒಂದು ಒಂದು ಸೈಡ್ ಹೋಗ್ಬಿಟ್ಟು ವಾಮಿಟ್ ಮಾಡ್ಕೊಂತವೆ ಅನ್ನೋ ಒಂದು ಅದ್ಭುತವಾದ ಕರಿ ಪರಿಕಲ್ಪನೆ. ಅದೇ ರೀತಿ.
ಹಾಗೂ ಈ ಹಾಲನ್ನು ಮಕ್ಕಳಿಗೆ ಪ್ರತಿನಿತ್ಯ ನೀಡುವುದರಿಂದ ಸದೃಢವಾದಂತಹ ಆರೋಗ್ಯವನ್ನ ನಾವು ಕಾಪಾಡಬೇಕು ಅಂತ ಹೇಳಿ ಆ, ಕರೆ ನೀಡಿದಂತಹ ಹಾಗೂ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿದಂತಹ ಪರಮ ಪೂಜ್ಯ ಡಾಕ್ಟರ್ ಬಸವಪ್ರಭು ಸ್ವಾಮೀಜಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವಂತಹ ನಮ್ಮ ಜಿಲ್ಲೆಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಶ್ರೀಮತಿ ಉಮಾ ಪ್ರಶಾಂತ್ ರವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಉದ್ಘಾಟಕರ ನುಡಿಗಳನ್ನ ನುಡಿಬೇಕಾಗಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೀನಿ.
ಮಹನೀಯರಾಗಿರುವಂತಹ ವಿಶ್ವಗುರು ಬಸವಣ್ಣನವರನ್ನ ಸ್ಮರಣೆ ಮಾಡ್ಕೊಳ್ತಾ, ಮಹಾಜಂಗಮ ಜ್ಯೋತಿಗಳಾದ ಕರ್ತೃ ಮುರುಗೇಶರನ್ನ ಸ್ಮರಣೆ ಮಾಡ್ಕೊಳ್ತಾ, ಬಸವ ಚೈತನ್ಯರಾದ ಜಯದೇವ ಜಗದಲ್ಲವರನ್ನ ಸ್ಮರಣೆ ಮಾಡ್ಕೊಳ್ತಾ, ಈ ಒಂದು ವಿಶೇಷ ಕಾರ್ಯಕ್ರಮವನ್ನ, ಅಭಿಯಾನವನ್ನ ಪ್ರಾರಂಭ ಮಾಡಿರುವಂಥ ಮುರುಘಾಶರಣರ ಪಾದಕ್ಕೆ ನಮಸ್ಕರಿಸುತ್ತಾ, ಬಸವ ಪಂಚಮಿ ಹಾಲು ಕುಡಿಸುವ ಹಬ್ಬ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ಮಾಡಿರುವಂತಹ ಕ್ರಿಯಾಶೀಲ ಅಧಿಕಾರಿಗಳಾಗಿರುವಂತಹ ಜಿಲ್ಲಾ ಪೊಲೀಸ್ ಅಧಿಕಾರಿಗಳಾದ ಶ್ರೀಮತಿ ಉಮಾ ಪ್ರಶಾಂತ್ ಅವರಲ್ಲಿಯೂ ಹಾಗೂ ಈ ಸಂದರ್ಭದಲ್ಲಿ ಇವತ್ತಿನ ಆ, ಹಾಲಿನ ಸೇವೆಯನ್ನ ಸೇವೆಯನ್ನ ಸಲ್ಲಿಸಿರುವಂತಹ ನಮ್ಮ ಡಾಕ್ಟರ್ ನಸೀರ್ ಅಹಮದ್ ಅವರಲ್ಲಿಯೂ ಹಾಗೂ ನಮ್ಮ ಪಂಚಾಕ್ಷರಿ ಶಾಸ್ತ್ರಿಗಳವರಲ್ಲಿಯೂ, ಓಂಕಾರಪ್ಪನವರಲ್ಲಿಯೂ, ಲಂಬಿ ಮುರುಗೇಶಪ್ಪನವರಲ್ಲಿಯೂ, ಹಾಸ್ಬಾಯಿ ಕರಬಸಪ್ಪನವರಲ್ಲಿಯೂ, ಮಹಾದೇವಮ್ಮನವರಲ್ಲಿಯೂ, ಮಂಜುನಾಥ ಸ್ವಾಮಿಯವರಲ್ಲಿಯೂ, ಕಣಕುಪ್ಪಿ ಮುರುಗೇಶಣ್ಣವರಲ್ಲಿಯೂ ಮತ್ತು ಪಾಲ್ಗೊಂಡಿರುವಂಥ ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಹಾಗೂ ಆ, ಮಠದ ಕಮಿಟಿಯವರು, ಮಾಧ್ಯಮದವರು, ಮಕ್ಕಳು, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಇವತ್ತು ನಾಗರ ಪಂಚಮಿ ಬಂದಿದೆ ಅಂತ ಹೇಳಿ ಇಡೀ ದೇಶದಾದ್ಯಂತ ಹಾಲನ್ನ ಎರಿತಾರೆ ನಾಗಪ್ಪಗೆ. ನನ್ನ ಪಾಲು, ಅವನ ಪಾಲು, ಅಜ್ಜನ ಪಾಲು, ಅವ್ರ ಪಾಲು, ಇವ್ರ ಪಾಲು, ಹಿಂಗೆ ಹಾಲನ್ನ ಎರೆದು ಕೊನೆಗೆ ಹಾಲನ್ನ ಮಣ್ಣು ಪಾಲು ಮಾಡಿಬಿಡ್ತಾರೆ. ದಯವಿಟ್ಟು ಹಾಲನ್ನ ಚೆಲ್ಲಬೇಡ್ರಿ. ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ನಾವು ಸ್ವೀಕಾರ ಮಾಡುವಂತಹ ಹಾಲು ಇರ್ಬೋದು, ತುಪ್ಪ ಇರ್ಬೋದು, ಮೊಸರು ಇರ್ಬೋದು, ಎಳ್ನೀರು ಇರ್ಬೋದು, ಜೇನುತುಪ್ಪ ಇರ್ಬೋದು, ಅಥವಾ ಬಟ್ಟೆಗಳು ಇರ್ಬೋದು, ಯಾವುದೇ ಇರ್ಬೋದು, ಅವುಗಳನ್ನು ವ್ಯರ್ಥ ಮಾಡಬೇಡ್ರಿ. ಹಾಲನ್ನು ಎರೆಯೋದ್ರಿಂದ ದೇವರು ಸಂತೃಪ್ತಿ ಆಗೋದಿಲ್ಲ. ಯಾರು ಮಕ್ಕಳದಾರೆ ಅಥವಾ ರೋಗಿಗಳದಾರೆ, ವಯಸ್ಸಾದವರದಾರೆ, ಬಡವರದಾರೆ, ನಿರ್ಗತಿಕರದಾರೆ, ಅವರಿಗೆ ಹಾಲನ್ನು ಕೊಟ್ಟಿದ್ದೇ ಆದರೆ ನಿಜವಾಗ್ಲೂ ಅದು ದೇವರಿಗೆ ಮುಟ್ಟುತ್ತೆ, ದೇವರಿಗೆ ಸಂತೃಪ್ತಿ ಆಗುತ್ತೆ ಎನ್ನುವಂತಹದ್ದು. ಅದನ್ನೇ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ರು, ಕಲ್ಲ ನಾಗರ ಕಂಡರೆ ಹಾಲ ನೆರೆ ಎಂಬರು, ದಿಟದ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರು. ಕಲ್ನಾಗರ ಕಂಡ್ರೆ ಹಾಲು ಎರಿಬೇಕು ಅಂತಾರೆ. ಅದ ನಿಜವಾದ ನಾಗರಹಾವು ಬಂತು ಅಂದ್ರೆ ನಿಮ್ಮ ಭಕ್ತಿ ಮೆಚ್ಕೊಂಡ ಏ ಹಾವು ಬಂತು ಕೊಲ್ರಿ ಅಂತ. ಅದಕ್ಕೆ ಮುಂದೆ ಅವ್ರು ಹೇಳ್ತಾರೆ, ಉಂಬ ಜಂಗಮ ಬಂದರೆ ಮುಂದೆ ನಡಿ ಎಂಬುದು. ಯಾರಾದರೂ ಹಸಿವಾಗೈತಿ ಅಮ್ಮ ತಾಯಿ ಭಿಕ್ಷೆ ಹಾಕ್ರಿ ಅಂತ ಕೇಳಿದ್ರೆ ಮುಂದಕ್ಕೆ ಹೋಗಪ್ಪ, ಇನ್ನೂ ಅಡಿಗೆಗಿಲ್ಲ ಅಂತ. ಆದರೆ ಉಣಲ ಉಣಲಾರದ ದೇವರಿಗೆ ಬೋನವ ಹಿಡಿ ಎಂಬುದು. ಉಣ್ಣದ ದೇವರಿಗೆ ಬೋನವ ಹಿಡಿತೀವಿ. ಯಾಕ ಈ ಫೋಟೋಕ್ಕೆಲ್ಲ ನೈವೇದ್ಯ ಯಾಕೆ ಅವರು ಸ್ವೀಕಾರ ಮಾಡಲ್ಲ? ಸ್ವೀಕಾರ ಮಾಡೋದಾಗಿದ್ರೆ ಯಾರು ಸಹ ನೈವೇದ್ಯನೇ ತೋರಿಸ್ತಿದ್ದಿಲ್ಲ. ಆ ಹಿಂಗೈತೆ. ಅದಕ್ಕೆ ಅವ್ರು ಹೇಳೋದೇನು, ಧರ್ಮವನ್ನ ಆಚರಣೆ ಮಾಡ್ರಿ, ಆಚರಣೆ ಮಾಡೋದು ತಪ್ಪಲ್ಲ. ಯಾರು ಹಸಿದಂತರಿರ್ತಾರೆ ಅವ್ರಿಗೆ ನೀವು.